ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು ದಿವ್ಯ ಗೌಡ ಯೂಟ್ಯೂಬ್ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರು ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಪುಟ್ಟದಾಗಿ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಏನೋ ಒಂದು ಆಸೆ ಆಗಿತ್ತು ನನಗೂ ಕೂಡ, ವ್ಲಾಗ್ನಗಳನ್ನ ನೋಡ್ತಾ ಇದ್ದೆ. ಸೊ ನಾನು ಹಾಗೆ ಮಾಡಬೇಕು ಅಂತ ಅನಿಸಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ವಿಡಿಯೋ ಹಾಕ್ತಾಯಿದ್ದೀನಿ. ಆಲ್ಮೋಸ್ಟ್ ಸೆವೆನ್ ಮಂತ್ಸ್ ಆಯಿತು ನಾನು ವಿಡಿಯೋನ ಸ್ಟಾರ್ಟ್ ಮಾಡಿ. ಇವತ್ತಿನ ದಿನ ಏನಿತ್ತು ಅಂತ ಅಂದರೆ, ನಮ್ಮ ಅಜ್ಜಿ ಮನೆ ಹಬ್ಬ ಎಲ್ಲ ಮುಗೀತು. ಅಂದರೆ ಭಾನುವಾರ ಬಾಡೂಟ ಮಾಡ್ತಾರಲ್ಲ, ಸೊ ಸಂಬಂಧಿಕರನ್ನೆಲ್ಲ ಕರೆದು ಅವತ್ತಿನ ದಿನ ಆಗಿತ್ತು ಇದು. ನಮ್ಮಮ್ಮ ಬೆಳಗ್ಗೆನೇ ಎಲ್ಲ ಬಿರಿಯಾನಿ ಮಾಡಿಬಿಟ್ಟಿದ್ರು. ಬಿರಿಯಾನಿ ಎಲ್ಲ ನಾವು ತಿಂದ್ಕೊಂಡ್ವಿ. ಮಟನ್ ಎಲ್ಲ ಅಂದರೆ ಮರಿ ಕಡ್ದು ಮಾಡ್ತಾರೆ. ಸೊ ಮರಿ ಕಡ್ದಿದ್ದು ನಮ್ಮ ಆಂಟಿ ಮನೇಲಿ. ದೇವಲಾಪುರದಲ್ಲಿ ನೀರು ಬಿಟ್ಟಾಗ ನೀರು ಯೂಸ್ ಮಾಡೋದಕ್ಕೆ ತುಂಬಿಟ್ಕೋತಾರೆ ನಮ್ಮ ಅಜ್ಜಿ. ಅಲ್ಲೆಲ್ಲ ನಮ್ಮ ಆಂಟಿ ಮನೇಲಿ ಬೋರ್ ಕೊಡ್ಸಿದಾರಲ್ಲ, ಸೊ ಅಲ್ಲೆಲ್ಲ ಕ್ಲೀನಿಂಗಿಗೆ ಚೆನ್ನಾಗಿರುತ್ತೆ ಅಂತ ಅಮ್ಮೋರೆಲ್ಲ ಅಡುಗೆ ಮಾಡ್ತಾಯಿದ್ರು. ಇಲ್ಲಿ ನಮ್ಮ ಶಶಿ ಅವನೇ ಅಡುಗೆ ಮಾಡ್ತಿರೋ ಪೋಸ್ ಕೊಡ್ತಾವನೆ. ಅಂದರೆ ಅವನು ಅಡುಗೆ ಮಾಡ್ತಿಲ್ಲ, ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು ಬಂದು ಅವನು ಅದೇನಂತಾರೆ ಜಾಲರಿ ಇಟ್ಕೊಂಡು ಸ ಬಾಡನ್ನ ತಿರುಗಿಸ್ತಾ ಇದ್ದ. ನಮ್ಮಪ್ಪ ವೀಡಿಯೋ ಮಾಡೋದು ನೋಡಿ ಹೆಂಗೆ ಆಡ್ತಾಯಿದ್ದಾರೆ ನೋಡಿ. ಸೊ ಅದಾದಮೇಲೆ ಹೊರಟ್ವಿ.
ಓ ಅದೇ ಮೇಯ್ನು ಕೊಡಿ ಫಸ್ಟ್ ನೀವು.
ಚೀಲಗಳು ಹಿಡ್ಕೊಳಕ್ ಚೀಲ ಹಿಡ್ಕೊಳ್ರಿ, ಚೀಲಗಳು.
ಬನ್ನಿ ಕುತ್ಕೋತೀರಾ ಇಲ್ಲಿ ನೀವು?
ಏ ಅದ್ ಹಿಡ್ಕೊಂಡ್ ಕುತ್ಕೊತೀವಿ, ಮಡ್ಕೊ ಇದ್ರೊಳಗೆ.
ನೀನು ಬರ್ತಿದ್ದೀನಮ್ಮ? ಓ ಬೇಡ ಕಣಮ್ಮ, ಬುಕ್ಕದು. ಓ ಇದೇನ್ ಅರ್ಜೆಂಟ್, ಹೋಗಮ್ಮ ಅಲ್ಲಿ ಅಲ್ಲಿ ಹೋಗಮ್ಮ.
ಅದಾದಮೇಲೆ ನಾವು ಎಲ್ಲ ಹುಡುಗರೆಲ್ಲ ಸ್ನಾನ ಮಾಡಬೇಕಿತ್ತಲ್ಲ, ಸೊ ಅದಕ್ಕೆ ಅಡುಗೆಗೆಲ್ಲ ಯೂಸ್ ಆಗಲಿ ಅಲ್ಲಿ, ಮತ್ತು ಕೈ ಕಾಲು ಮುಖ ಪಾತ್ರೆಗಳೆಲ್ಲ ತೊಳೆಯೋದಕ್ಕೆ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಇನ್ನೇನೆಲ್ಲ ಹುಡುಗರು ಮಕ್ಕಳೆಲ್ಲ ಫ್ರೀ ಇರ್ತೇವಲ್ಲ, ಅವರೆಲ್ಲ ಅಡುಗೆ ಮಾಡಬೇಕಾರೆ ಅಂತ ಎಲ್ಲರೂ ಬಂದುಬಿಟ್ವಿ. ಹಾಗೆ ಬಟ್ಟೆಗಳು ಕೂಡ ಒಗೆಯೋದಿತ್ತು ಹಬ್ಬದ ದಿನ ಎಲ್ಲ ಸ್ನಾನ ಮಾಡಿ ಬಟ್ಟೆ ಬಿಚ್ಚಾಕಿರಲ್ಲ, ಸೊ ಅದನ್ನೆಲ್ಲ ಬಟ್ಟೆ ಒಗ್ದು ಒಣಗಾಕಿ ಹೋಗೋಣ ಅಂತ ಬಂದ್ವಿ. ಎಲ್ಲ ನಮ್ಮ ಆಂಟಿ ಮನೆಗೆ ಬಂದಿದ್ದೀವಿ. ಇಲ್ಲಿ ಹುಡುಗರಿಗೆ ಸ್ನಾನ ಮಾಡಿಸ್ಬೇಕಿತ್ತಲ್ಲ, ಒಬ್ಬೊಬ್ಬರನ್ನೇ ತಣ್ಣೀರಲ್ಲೇ ತೊಳೆಯೋಣ, ಸಿಕ್ಕಾಪಟ್ಟೆ ಸೆಕೆ. ಸೊ ಅದಕ್ಕೋಸ್ಕರ ನಿಲ್ಲಿಸ್ಕೊಂಡು ಇಲ್ಲಿ ಹಾಗೆ ಸ್ನಾನ ಮಾಡಿಸ್ತಾ ಇದ್ವಿ. ನಾವು ಸೋಪ್ ಹಚ್ಚಿ ಕಳ್ಸಿದ್ರೆ ಅವ್ರು ಹಾಗೆ ನೀರು ಹಿಡ್ದು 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 ಬಿಡ್ತಾಯಿದ್ದ. ಒಂದೆರಡು ನಿಮಿಷ ಹಾಗೆ ಆಟ ಆಡಿದ್ರು, ಏನೋ ಒಂಥರ ಖುಷಿ ಅವರಿಗೆ. ಬಟ್ಟೆ ಒಗೆಯೋಕ್ಕೆ ನೀರು ಹಿಡ್ ಬಿಟ್ಕೊಂಡು ನಿಂತಿರಲ್ಲ, ಪಕ್ಕದಲ್ಲಿ ನಲ್ಲಿ ಇತ್ತು, ನಲ್ಲಿಲಿ ನಾನು ಪೋರಿಗೆ ಮಾಡಿಸ್ತಾ ಇದ್ದೆ. ಇವರು ಪೈಪ್ನೇ ಎಳ್ಕೊಂಡು ನೀರು ಬಿಟ್ಕೊಂಡು ಆಟ ಆಡ್ತಾಯಿದ್ದಾರೆ. ನಮ್ಮ ಶಶಿ ಎಲ್ಲರಿಗೂ ಬಿಟ್ಟಿದ್ನಲ್ಲ, ನಮ್ಮ ಶಶಿ ನೆನ್ಸೋಣ ಅಂತ ಅಂದ್ಬಿಟ್ಟು ನಮ್ಮ ಚಿನ್ನಿಗೆ ಹೋಗಿ ಇಟ್ಕೊ, ನೀನು ಪೈಪ್ ಇಟ್ಕೊಂಡು ನಾನೇ ಬಿಡ್ತೀನಿ ಅಂತ ಈಸ್ಕೊ, ಅದಾದಮೇಲೆ ನೀನು ಅವನಿಗೆ ಬಿಡು ಅಂತ ಹೇಳಿದೆ. ಸೊ ಅವಳು ಹಂಗೆ ಮಾಡಿದ್ಲು. ಅದಾದಮೇಲೆ ಅವನು ಕೂಡ ಚಿನ್ನಿನ ಇಟ್ಕೊಂಡು ಚಿನ್ನಿಗೆಲ್ಲ ನೆನೆಸ್ಬಿಟ್ಟ. ಹಂಗೆ ಸ್ಟಾರ್ಟ್ ಆಯಿತು ಒಬ್ಬರಿಂದ ಒಬ್ಬರಿಗೆ.
ಹೋಗ ಬೇಡ ಹೋಗು, ಮತ್ತೆ ಬಟ್ಟೆ ಆಯ್ತು ಹೋಗ ಸಾಕು.
ಎಷ್ಟಲ್ಲಿ ಶಾಂಪು ಹಾಕ್ತಾರ
ಸುಮ್ಮನಿರಕ್ಕ, ಕೂದ್ಲು ಹೊಸಿ ಐತಾ?
ಬಾಯೊಳಗೆ ಬಿಟ್ಬಿಡ ಅನ್ಸಿ. ಏ ಪೂರ ಹೋಗು.
ಇದೇ ಥರ ಎಲ್ಲರನ್ನೂ ನೆನ್ಸಾಕ್ಬಿಟ್ಟಿದ್ರು. ಅಕ್ಕಗೂ ಕೂಡ ಲಾಸ್ಟಲ್ಲಿ ನೆನೆಸಿದ್ರು, ವೀಡಿಯೋ ಮಾಡೋಕ್ಕಾಗಲಿಲ್ಲ ಅಷ್ಟೇ. ಈಗ ನಮ್ಮ ಆಂಟಿಗೆ ಎರಚ್ತಾ ಇದ್ದಾನೆ ಹೇಮಂತ.
ನಾನು ಅದನ್ನೇ ಹೇಳ್ತಿರೋದು, ದರ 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 ಎಳ್ಕೊಂಡು ಹೋದ್ರೆ ಎಲ್ಗೂ ಎಳ್ಕಲ್ಲ.
ನಮ್ಮ ಮಮತಾ ಆಂಟಿಗೆ ಬಿಡೋಕೆ ಹೋದರೆ ಕಲ್ಲೇ ಹಿಡ್ಕೊಂಡು ನಿಂತ್ಕೊಂಡು ಕಿರ್ಚಾಡ್ಬಿಡ್ತಾಳೆ. ನಮ್ಮ ಚಿಕ್ಕಿ ಆಂಟಿ ಓಡ್ ಬತ್ತು. ಆಮೇಲೆ ಕಡ್ಡಿ ತಗೊಂಡು ಹೊಡಿಯೋಕೆ ಹೋದರೆ ಅವರು ನಮ್ಮ ಆಂಟಿಗೆ ಬಿಡಲಿಲ್ಲ, ನೀರೆಲ್ಲ ಎರ್ಚಕ್ಕೆ ಬಂದುಬಿಟ್ರು. ನಮ್ಮ ಚಿಕ್ಕಪ್ಪ ಬೈತಾಯಿದ್ರು, ಬಿಡ್ತಾ ಇರಲಿಲ್ಲ ಅವರು. ಎಲ್ಲರನ್ನೂ ನೆನೆಸ್ಬೇಕು ಅಂತ ಆ ಥರ ಮಾಡಿದ್ರು. ಕೊನೆಗೆ ಎಲ್ಲರೂ ನೆಂದರು. ವೀಡಿಯೋಗಳು ಎಲ್ಲರದು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಷ್ಟೇ. ಚಿರು ಮತ್ತು ಬೆಳ್ಳಿಗೂ ಕೂಡ ಹಂಗೆ ತಣ್ಣೀರಲ್ಲೇ ಸ್ನಾನ ಮಾಡಿಸ್ದೆ. ಎಲ್ಲರೂ ತಣ್ಣೀರಲ್ಲೇ ಮಾಡಿದ್ದು, ನಾವು ಮಾತ್ರ ಅಂದರೆ ನಮಗೂ ಬಿಸಿನೀರು ಕಾಯಿಸಿದ್ರು, ಆದರೆ ನಾವು ಬಿಸಿನೀರಲ್ಲಿ ಮಾಡ್ಕೊಳ್ಳಿಲ್ಲ, ತಣ್ಣೀರೇ ಮಾಡ್ಕೊಂಡ್ವಿ. ಇವ್ರಿಗೆ ಮಾತ್ರ ಇಲ್ಲಿ ನಲ್ಲಿ ಹತ್ರನೇ ತಣ್ಣಗಿರೋ ನೀರಲ್ಲಿ ಸ್ನಾನನ ಮಾಡಿಸಿ ಹಾಗೆ ಬಟ್ಟೆ ಇಕ್ಕಿ ಕುಂಡ್ರಿಸಿದ್ದೀನಿ. ಫಸ್ಟು ಪೂರ್ಗೆ ಮಾಡಿಸ್ಬಿಟ್ಟೆ, ಅವರು ಫಸ್ಟ್ ನೀರಲ್ಲಿ ಆಡ್ತಿರಲ್ಲ, ಆಮೇಲೆ ಚಿರುನು ಅವ್ರನ್ನೂ ರೆಡಿ ಮಾಡ್ಕೊಂಡ್ರು. ಆದಮೇಲೆ ನಾವು ಕೂಡ ಫ್ರೆಶ್ ಅಪ್ ಆಗಿ ಈಗ ಹೋಗ್ತಾ ಇದ್ದೀವಿ ದೇಲಾಪುರಕ್ಕೆ. ಅಡುಗೆ ಎಲ್ಲ ರೆಡಿ ಆಗಿತ್ತು. ಹೋಗಿ ಬ್ಯಾಟಿಂಗ್ ಮಾಡೋದಷ್ಟೇ ಬಾಕಿ ಇತ್ತು. ನಾಲ್ಕು ಗಾಡಿ ಇತ್ತು, ನಾಲ್ಕು ಗಾಡಿಲೂ ಎಷ್ಟೆಷ್ಟು ಜನ ಆಗುತ್ತೆ ಅಷ್ಟೆಷ್ಟು ಜನ ಎಲ್ಲ ಕುತ್ಕೊಂಡು ಬಂದ್ವಿ. For the first time full ಎಲ್ಲರೂ ಕುತ್ಕೊಂಡು, ಅಂದರೆ ಒಂದು ಪಂಕ್ತಿ ಫುಲ್ ನಾವೇ ಇದ್ವಿ. ಒಂದು ಮೂರು ಟೇಬಲ್ ಹಾಕಿದ್ವಿ. ಸೊ ಮೂರು ಟೇಬಲ್ ತುಂಬ ನಾವೇ ಕುತ್ಕೊಂಡು ಎಲ್ಲ ಊಟ ಮಾಡಾದಮೇಲೆ ಹುಡುಗರು ಆಟ ಆಡ್ತಾಯಿದ್ದಾರೆ. ನಮ್ಮ ಬೆಳ್ಳಿ ಮನಿಕೊಳ್ಳೋದು ಈ ಥರ ಎದ್ದೇಳ್ಸೋದು, ಅವ್ರನ್ನೇ ಆಟ ಆಡಿಸ್ತಾ ಇದ್ದ ದೊಡ್ಡವ್ರನ್ನೇ, ಅದನ್ನೇ ವೀಡಿಯೋ ಮಾಡಿಕೊಂಡೆ ನಾನು. ಈ ಸಲ ಆದಿಚುಂಚನಗಿರಿಲೇ ಒಂದು ಫಂಕ್ಷನ್ ಇತ್ತು ನಮ್ಮ ಫ್ಯಾಮಿಲಿಲಿ, ಹಾಗಾಗಿ ಎಲ್ಲ ಚುಂಚನಗಿರಿಗೆ ಹೋಗಿ ಅಲ್ಲಿ ಫಂಕ್ಷನ್ನ ಅಟೆಂಡ್ ಮಾಡಿದ್ರು. ಸೊ ಹಾಗಾಗಿ ನಮ್ಮ ನಾವು ನಮ್ಮನೆ ಫಂಕ್ಷನ್ಗೆ ಯಾರೂ ಬರಲಿಲ್ಲ, ಅಂದರೆ ಈ ಹಬ್ಬಕ್ಕೆ ಯಾರೂ ಬರೋಕ್ಕಾಗಲಿಲ್ಲ. ಅಲ್ಪ ಸ್ವಲ್ಪ ಜನ ಮಾತ್ರ ಬಂದಿದ್ದರು. ಹಾಗಾಗಿ ಫ್ರೀ ಆಗಿದ್ವಲ್ಲ, ಎಲ್ಲರೂ ಕುತ್ಕೊಂಡು ಹಾಗೆ ಮಾತಾಡ್ತಿದ್ವಿ. ನಮ್ಮ ಶಶಿ ಐಸ್ ಕ್ರೀಮ್ ತೊಗೊಬಂದ, ಮೂರನೇ ಐಸ್ ಕ್ರೀಮು ನಮ್ಮ ಶಶಿದು. ಸೊ ಅದಾದಮೇಲೆ ಐಸ್ ಕ್ರೀಮ್ ಎಲ್ಲ ತಿಂದಾದಮೇಲೆ ನಮ್ಮ ಅತ್ತೆ ಕೂಡ ಬಂದಿರಲಿಲ್ಲ, ಒಂದೇ ಬಸ್ ಇತ್ತು ಅಂತ ಅಂದ್ಬಿಟ್ಟು ಅವರು ಬರೋಕ್ಕಾಗಲಿಲ್ಲ.
ಗಾಡೀಲಿ ಹೋಗಿ ಬರ್ಬೋದು, ಒಂದು ಹನ್ನೆರಡು ಹದಿಮೂರು ಕಿಲೋಮೀಟ್ರು ಇರ್ಬೋದು. ಸೊ ಹಾಗಾಗಿ ಗಾಡಿನೇ ಕೊಟ್ಟು ಕಳಿಸ್ತಾ ಇದ್ದೀವಿ. ಗಾಡೀಲೇ ಹೋಗಿ ಕೊಟ್ಬಿಟ್ಟು ಬಂದರು. ಅದಾದಮೇಲೆ ಫ್ರೀಯಾಗಿದ್ದರು ಅಂತ ಕುತ್ಕೊಂಡು ಒಂದಷ್ಟು ಮಾತುಕತೆ. ಮತ್ತು ಈವ್ನಿಂಗ್ ಆದಮೇಲೆ ನಮ್ಮ ತೇರು ವಾಪಸ್ಸು ಮತ್ತೆ ಊರಿಗೆ ಬಂತು, ಅದ್ರ ಗುಡಿಗೆ ಅದು ಹೋಗಿ ಸೇರ್ತು. ನೆಕ್ಸ್ಟ್ ಡೇ ಮಾರ್ನಿಂಗ್ ಕೂಡ ನೀರು ಬಿಟ್ಟಿದ್ರು. ನೀರು ಬಿಟ್ಟಿದ್ದಕ್ಕೆ ತುಂಬಾ ಹೆಲ್ಪ್ ಆಯಿತು. ಎಲ್ಲ ಕೆಲಸನೂ ಕಂಪ್ಲೀಟ್ ಆಯಿತು ಅಂತಲೇ ಹೇಳ್ಬೋದು. ಪಾತ್ರೆಗಳು ತೊಳೆಯೋದು ಮತ್ತು ಕಸ ಗುಡಿಸೋದು, ನೆಲ ಒರೆಸೋದು ಎಲ್ಲ ಬೇಗ ಬೇಗನೆ ಆಯಿತು. ನೀರು ಬಿಟ್ಟಿದ್ದ ಸಲುವಾಗಿ ಬೇಗನೆ ಎದ್ದು ಎಲ್ಲ ಕ್ಲೀನ್ ಮಾಡಿಕೊಂಡ್ರು. ಇಲ್ಲ ಅಂತಂದರೆ ನಿಜವಾಗ್ಲೂ ಎದ್ದೇಳ್ತಾನೆ ಇರಲಿಲ್ಲ ಯಾರು, ಸೋಂಬೇರಿಗಳಾಗ್ಬಿಡ್ತಿದ್ರು. ನೀರು ಬಿಟ್ಟಿದ್ದಕ್ಕೆ ಫುಲ್ ಫ್ರೆಶ್ ಆಯಿತು. ಒಳಗಡೆ ನಮ್ಮ ಅಕ್ಕ ಕ್ಲೀನ್ ಮಾಡ್ತಾಯಿದ್ಲು, ಕಸ ಗುಡಿಸೋದು, ನೆಲ ಒರೆಸೋದು ಅವಳು ಮಾಡ್ತಾಯಿದ್ಲು. ಈಚೆಗಡೆ ಎಲ್ಲ ನಮ್ಮಮ್ಮವ್ರ ಪಾತ್ರೆ ತೊಳೆಯೋದು ಮತ್ತು ಇದೆಲ್ಲ ಪ್ಯಾಸೇಜ್ನೆಲ್ಲ ನಾನು ತೊಳೆದೆ. ಸೊ ಹೀಗೆ ಒಬ್ಬರೊಬ್ಬರೇ ಕೆಲಸ ಮುಗಿಸ್ಕೊಂಡ್ವಿ. ಅದಾದಮೇಲೆ ರೊಟ್ಟಿ ಮಾಡಿಕೊಂಡು ಚಟ್ನಿ ಮಾಡ್ಕೊಂಡಿದ್ವಿ. ಚಿಕನ್ ಸಾಂ ಚಿಕನ್ ಗೊಜ್ಜಿತ್ತು. ಚಿಕನ್ ಗೊಜ್ಜಲ್ಲಿ ತಿನ್ನೋರು, ಸಾಂಬಾರಲ್ಲಿ ತಿನ್ನೋರಿಗೆಲ್ಲ ಇತ್ತು. ಸೊ ತಿನ್ನದೇ ಇರೋರಿಗೆ ಸೋಮವಾರ ಆಗಿರೋದ್ರಿಂದ ಚಟ್ನಿ ರುಬ್ಬಿದ್ವಿ. ನಮ್ಮ ಚಿಕ್ಕಿ ಆಂಟಿ ಕೂಡ ಊರಿಗೆ ಹೋಗ್ಬಿಟ್ಟು ಹಾಲೆಲ್ಲ ಕರೆದಾಕಿ ಅಲ್ಲಿಂದ ಬಂದಿದ್ದರು ಅವರು ಕೂಡ. ಮಧ್ಯಾಹ್ನ ಮೇಲೆ ನಾನು ಹೊರಡ್ತಾ ಇದ್ದೀನಿ. ನಾನು ನಮ್ಮೂರು ಮರ್ಲಿಂಗ್ ದೊಡ್ಡಿಗೆ ಹೋಗಬೇಕಿತ್ತು, ಹಾಗೆ ಅಲ್ಲೊಂದಷ್ಟು ದಿನ ಇದ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಈಗ ಅಲ್ಲಿಂದ ಹೊರಡ್ತಾ ಇದ್ದೀವಿ. ನನ್ನ ಗಾಡೀಲಿ ಹೋಗ್ಬೋದಲ್ವ, ಸೊ ಅದಕ್ಕೋಸ್ಕರ ನಮ್ಮ ವಿಜಿನೇ ನಮ್ಮನ್ನ ಕರ್ಕೊಂಡೋಗಿ ಬಿಡ್ತಾ ಇದ್ದಾನೆ.
ಅಮ್ಮ ಬಾಯ್ ಮಾಡ ಚಿಕ್ಕಿ. ಬಾಯ್ ಬರ್ತೀನಿ ಕಣಜ್ಜಿ. ಚಿನ್ನಿ ಬಾ ಬಾ ದೊಡ್ಡಮ್ಮ.
ಏನ್ ಬಟ್ಟೆ ನಾವೇ
ಕಾಸೇನ್ ಬೇಡ ಕಣ್ ಬಿಡಕ್ಕಾಗ್ತದೆ.
ಕಾಸು ಕಾಸು ಕೊಡು ಅವ್ನಿಗೆ.
ನೀವು ಬಟ್ಟೆ ಎಲ್ಲ ಆಯ್ತು, ಪಾತ್ರೆ ಎಲ್ಲ ಯಾವಾಗ ದಬಾಕಿರಿ? ನಾ ನಾನ್ ನನಗ್ ದಬಾಕತ್ತದೆ. ಚಿನ್ನಿ ಬತ್ತಿಯಾನೆ? ಚಿನ್ನಿ ಬರಂಗಿದ್ರೆ ಬಾರೆ, ಎರಡ್ ದಿನ ಇದ್ಬಿಟ್ಟು ಹೋಗೋಣ ಬಾ. ಎರಡೇ ದಿನ. ಹಾ ಹೊಂಟೋಗೋಣ ಬಾ. ಗುರುವಾರ ಇರ್ತೀಯಾ? ದೊಡ್ಡಮ್ಮವ್ರ ಜೊತೆ ಬಾ. ಹಾ ಬಾಯ್ ಮಾಡ್ರಿ, ಬಾಯ್ ಮಾಡ್ರಿ, ಬಾಯ್. ಆಯ್ ಚಂದ ಬರಲೇ. ಅವನ್ಗೆ ಏನೋ ಖುಷಿ.
ಅದಾದಮೇಲೆ ಅಲ್ಲಿಂದ ಹೊರಟೆ. ನಮ್ಮ ವಿಜಿನೇ ಗಾಡೀಲಿ ಕರ್ಕೊಂಡು ಹೋಗ್ತಾ ಇದ್ದಾನೆ. ಅವನಿಗೆ ನಮ್ಮೂರು ಕಂಡ್ರೆ ಏನೋ ಒಂಥರ ಖುಷಿ, ಅವನಿಗೆ ಬರೋಕ್ಕೆ ಇಷ್ಟಪಡ್ತಾನೆ. ಅದಾದಮೇಲೆ ಅವ್ನು ಬಿಟ್ಬಿಟ್ಟು ಹೋದ್ಮೇಲೆ ನನ್ನ ಕೆಲಸಗಳು ಸ್ಟಾರ್ಟ್ ಆಯಿತು. ನೈಟ್ ನಮ್ಮ ಅತ್ತೆ ಒಂದಷ್ಟು ತರಕಾರಿನ ತಂದಿದ್ದರು, ಅದನ್ನೆಲ್ಲ ಕ್ಲೀನಾಗಿ ಜೋಡಿಸ್ಕೊತಾ ಇದ್ದೀನಿ.
ಅವರೇ ಟೀಗೇನೋ ಇಟ್ಟಿದ್ರು. ಸೊ ಆಲೇ ಟೈಮ್ ಆಗಿಬಿಟ್ಟಿತ್ತು, ಅಂದರೆ ಮನೆಯೆಲ್ಲ ಕ್ಲೀನಿಂಗ್ ಮಾಡ್ತಾಯಿದ್ದೆ. ಸೊ ಹಾಗಾಗಿ ಟೈಮ್ ಆಗೋಯಿತು. ಮೊಟ್ಟೆ ಪಪ್ಸ್ ತಂದಿದ್ದೆ. ಸೊ ಸಮ ಸೋಮವಾರ ಅಂದ್ಬಿಟ್ಟು ಅವರು ತಿಂದಿರಲಿಲ್ಲ, ಹಾಗೆ ಫ್ರಿಜ್ ಮೇಲೆ ಇಕ್ಕಿದ್ರು. ಇವತ್ತು ನೈಟು ನಮ್ಮ ಅತ್ತೆನೇ ನೈ ಸಾಂಬಾರು ಮಾಡಿದರು, ಅನ್ನ ಸಾಂಬಾರು, ನುಗ್ಗೆಕಾಯಿ ಸಾರು ಅನಿಸುತ್ತೆ. ಸೊ ನಾವೆಲ್ಲ ಊಟ ಮಾಡಿದ್ವಿ. ಬೆಳ್ಳಿ ಚೀರುನು ಕೂಡ ಊಟ ಎಲ್ಲ ಮಾಡಿ ಅವನು ಮೊಟ್ಟೆ ಪಪ್ಸ್ ಇತ್ತಲ್ಲ ಅದನ್ನ ಪ್ಲೇಟಿಗೆ ಹಾಕಿಸ್ಕೊಂಡು ತಿಂತಾಯಿದ್ದ. ಅವನು ನಮ್ಮ ಚಿರು ಏನು ಮಾಡ್ತಾನೆ ಅಂದರೆ ಮೊಟ್ಟೆ ಮತ್ತು ಮೊಟ್ಟೆ ಒಳಗಡೆ ಅದೆಲ್ಲ ಹಾಕಿರ್ತಾರಲ್ಲ ಅದನ್ನೆಲ್ಲ ತೆಗೆದಿಟ್ಬಿಟ್ಟು ಬರೀ ಆ ಮೈದಾ ಅಂತ ತಿಂತಾನೆ. ಅದನ್ನೇ ಹೇಳ್ತಾಯಿದ್ದೆ, ಚಂದು ಚೆಲ್ಲೋಯ್ತದೆ, ಸುಮ್ಮನೆ ಜೊತೇಲಿ ತಿನ್ನು ಅಂತ. ಅವ್ನು ತಿನ್ನೋದಕ್ಕೆ ರೆಡಿ ಇಲ್ಲ. ಅದಾದಮೇಲೆ ನಮ್ಮ ಬೆಳ್ಳಿಗೂ ಕೂಡ ಹಾಗೆ ಒಂದೊಂದು ತುತ್ತನ್ನ ತಿನ್ನಿಸ್ಕೊಂಡು ನಾನು ಕೂಡ ಊಟ ಮಾಡಿಕೊಂಡೆ. ನೆಕ್ಸ್ಟ್ ಡೇ ಏನಾಯಿತು ಅಂದರೆ, ನಾರ್ಮಲಾಗಿ ಕೆ ಕಸ ಗುಡಿಸಿ ನೆಲ ಒರೆಸಿದ್ದೆ, ಕಿಟಕಿ ಬಾಗಿಲೆಲ್ಲ ಕ್ಲೀನಾಗಿ ಒರೆಸ್ಕೊಂಡಿರಲಿಲ್ಲ. ಸೊ ಅದಾದಮೇಲೆ ನೆಕ್ಸ್ಟ್ ಡೇ ಇವತ್ತು ಒರೆಸ್ಕೋತಾ ಇದ್ದೀನಿ, ಕ್ಲೀನಾಗಿ ಎಲ್ಲ ಒರೆಸ್ಕೊಬೇಡ ಅಂತ ಕಿಟಕಿ ಬಾಗಿಲೆಲ್ಲ. ಮತ್ತೆ ಇನ್ಯಾವಾಗ ಬರ್ತೀನೋ ಅಲ್ವಾ. ಸೊ ಹಾಗಾಗಿ ಕ್ಲೀನಾಗೆಲ್ಲ ಒರೆಸ್ಕೊಂಡು ನೆಲನೂ ಕೂಡ ಒರೆಸ್ಕೊಂಡೆ. ಅದಕ್ಕೂ ಮುಂಚೆನೇ ನಾನು ಚಿರುಗೆ ಮತ್ತು ಬೆಳ್ಳಿ ಅಲ್ಲ ಚಿರು ಮಾಡಿಸಿರಲಿಲ್ಲ, ಬೆಳ್ಳಿಗೆ ಸ್ನಾನ ಮಾಡಿಸಿ ಮಲಗಿಸಿದ್ದೆ. ಕಾವ್ಯ ವೀಡಿಯೋ ಮಾಡಿಕೊಡ್ತಾ ಇದ್ದಾಳೆ ನನಗೆ, ಹಾಗಾಗಿ ಕಾವ್ಯ ಕಾಣ್ತಾ ಇಲ್ಲ. ನಮ್ಮ ಚಿರು ಬಂದು ನಮ್ಮ ಮಾವವ್ರ ಜೊತೆ ಈಚೆ ಕಡೆ ಇದ್ದ. ಅವನಿಗೆ ಈ ಆಡು ಕುರಿ ಎಲ್ಲ ನೋಡೋದು ತುಂಬಾ ಇಷ್ಟ. ದನ ಎಮ್ಮೆ ಅಂದರೆ ನಾನು ಇಟ್ಕೋತೀನಿ ಅಂತ ಇಷ್ಟಪಡ್ತಾನೆ. ಹಾಗಾಗಿ ಅವನು ಇಲ್ಲೇ ಕೂತಿದ್ದ. ನಮ್ಮ ನಮ್ಮ ಮಾವ ಆಡಿಗೆ ಏನೋ ಸೊಪ್ಪು ಕೊಟ್ಟೋದಕ್ಕೆ ಅಂತ ಬಂದಿದ್ರಲ್ಲ, ಅವ್ರ ಜೊತೆನೇ ಅವನು ಬಂದು ಕೂತಿದ್ದಾನೆ. ಚಿಕ್ಕದೊಂದು ಮರಿನ ದಾರ ಬಿಚ್ಚಿಸ್ಕೊಂಡು ಇಟ್ಕೊಂಡು ಎಳ್ದಾಡ್ತಾನೆ. ಅದಾದಮೇಲೆ ಅಲ್ಲೊಂದು ತ್ರೀ ಡೇಸ್ ಫೋರ್ ಡೇಸ್ ಏನೋ ಇದ್ವಿ. ಸೊ ಅದಾದಮೇಲೆ ನಾವು ಮ ನಮ್ಮ ಅಕ್ಕಾವಿಯರವರು ಆಬ್ಲವಾಡಿಗೆ ಹೊರಟಿದ್ದೀವಿ. ಬಾ ಅದಕ್ಕೆ ಅಂತ ಕರೆದ್ಲು. ಸೊ ಹಾಗಾಗಿ ಅವ್ರ ಅಮ್ಮನೂ ಕೂಡ ಫೋನ್ ಮಾಡಿದಾಗೆಲ್ಲ ಕರೀತಾಯಿದ್ರು. ಹಾಗಾಗಿ ಅವ್ರ ಊರಿಗೆ ಹೋಗ್ತಾಯಿದ್ದೀವಿ. ಹೋದ ಸಲಿನೂ ಇಲ್ಲ ಒಂದು ಆಚೆ ಸಲ ನಾವು ಊರಿಗೆ ಹೋಗಿದ್ದಾಗ ಅವ್ರ ಊರಿಗೆ ಹೋಗ್ಬಿಟ್ಟು ನಾವು ವಾಪಸ್ ಬಂದಿದ್ವಿ. ಅಂದರೆ ಅವ್ರು ಇರಲಿಲ್ಲ ಅಂತ ಅಂದ್ಬಿಟ್ಟು ಅವ್ರ ಮನೆ ಮುಂದೆ ಕೂತ್ಕೊಂಡು ಒಂದು ಫೋಟೋ ಹೊಡೆದ್ಬಿಟ್ಟು ಅವ್ರು ಫೋನ್ ಇಟ್ಟೋಗಿದ್ರು. ಫೋಟೋ ಹೊಡೆದ್ಬಿಟ್ಟು ಇಟ್ಕೊಂಡು ಬಂದಿದ್ವಿ. ಹಾಗಾಗಿ ಕರಿತಾನೆ ಇದ್ದರು. ಸೊ ಹಾಗಾಗಿ ಈ ಸಲ ಹೋಗ್ತಾಯಿದ್ದೀನಿ. ಬಸ್ಸಲ್ಲೇ ಹೋದ್ವಿ. ಅಲ್ಲಿ ಹೋದ್ಮೇಲೆ ನಮ್ಮ ಚಿರು ಬೆಳ್ಳಿ ಎಲ್ಲ ಒಂದು ಸ್ವಲ್ಪ ಒಂದೆರಡು ಅವರು ಆಡಲಿಲ್ಲ. ಅದಾದಮೇಲೆ ಅವರು ಈಗ ನೀರು ತುಂಬಿಟ್ಕೋತಾರಲ್ಲ ಬಾಟ್ಲುಗಳೆಲ್ಲ ತೆಗೊಂಡು ಆಟ ಆಡ್ಕೊಂಡು ಕೂತ್ಕೊಂಡ್ರು. ಸೊ ಚೆನ್ನಾಗಿ ಆಟ ಆಡಿದ್ರು ಅಲ್ಲೆಲ್ಲ.
ಏಯ್ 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 ಅಲ್ಲ she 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 she. ಡ್ರನ್ ಹಾ ಹೋಗ್ತಾವೆ. ಡ್ರರ್ ಕವಿ ಹಿಂದಕ್ಕೆ ಬಿದ್ದದಿ ನೀನು ಮೇಲೆ. ಹಾ ಹೆಂಗೆ? ಡ್ರರ್ ಚಪ್ಪಲಿ ಬಿಡು ಚಂದ ಬಿಡಿ, ಬೀಳ್ತೀಯಾ?
ಸಂಜೆ ಊಟಕ್ಕೆ ಅಂದ್ಬಿಟ್ಟು ಕಾಯಿ ಒಬ್ಬಟ್ಟು ಮಾಡಿದರು. ಸಾಂಬಾರು, ಕಾಯಿ ಒಬ್ಬಟ್ಟು ಚೆನ್ನಾಗಿತ್ತು. ಬಟ್ ನನಗೆ ಕಾಯಿ ಒಬ್ಬಟ್ಟು ಅಷ್ಟಾಗಿ ಇಷ್ಟ ಆಗಲ್ಲ. ನಮ್ಮ ಕಾವ್ಯ ಒಂದೇ ಸಲ ಒಂದು ಮೂರನ್ನ ತಂದು ಹಾಕ್ಬಿಟ್ಟಿದ್ಲು ತಟ್ಟೆಗೆ. ಅದಾದಮೇಲೆ ಒಂದು ಎತ್ತು ವಾಪಸ್ ಕೊಟ್ಬಿಟ್ಟೆ. ನಾನು ಒಂದೇ ತಿನ್ನೋದು ಹೆಚ್ಚು, ಅದರಲ್ಲಿ ಮೂರು ಹಾಕಿದ್ರೆ ತಿನ್ನಲ್ಲ ಅಂದ್ಬಿಟ್ಟು ಎರಡು ಹಾಕಿಸ್ಕೊಂಡು ಕೊಟ್ಟು ಕಳಿಸ್ದೆ. ಅದಾದಮೇಲೆ ಅವ್ರದ್ದು ಕಾಯಿ ಹಾಲಲ್ಲಿ ತಿನ್ನಲ್ಲಂತೆ, ಹಾಲಲ್ಲಿ ಇಲ್ಲಾಂದರೆ ಈ ಥರ ಪಾಯಸ ಮಾಡ್ಕೋತಾರೆ. ಸೊ ಪಾಯಸದಲ್ಲಿ ತಿಂತಾರಂತೆ. ನನಗೆ ಬೆಸ್ಟ್ ಕಾಯಿ ಹಾಲು. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆಗಿರೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋ ಬರುತ್ತೆ, ನೋಡ್ತಾ ಇರಿ. Thank you for watching. Love you all. Bye.